ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ರಿಗೂ ಒಳ್ಳೆಯದಾಗಿದೆ.
ಒಳ್ಳೆಯದಾಗಿದೆ.
ಹರಕೆ ಹೊತ್ಕೊಂಡು ಹೋಗಿರೋರಿಗೆಲ್ಲ ತುಂಬ ಒಳ್ಳೆಯದಾಗಿದೆ.
ಈ ಊರಿಗೆ ವಿಶ್ವನಾಥಪುರ ಅಂತಲೇ ಇತ್ತು. ದಕ್ಷಿಣ ಭಾರತಕ್ಕೆ ಎರಡನೇ ಕಾಶಿ ಅಂತ ಹೇಳ್ತಾರೆ.
ಏಳ್ನೂರು ಕಾಲ ವರ್ಷದ ಹಳೇದಂದ್ಬಿಟ್ಟು ಇತಿಹಾಸ ಎಲ್ಲ ಇದೆ, ಶಿಲಾಶಾಸನ ಎಲ್ಲ ಇದೆ. ಅದರ ಅಂಗವಾಗಿ ಚಾಲುಕ್ಯರ ಕಾಲದಲ್ಲಿ ಸ್ಥಾಪಿತ ಆಗಿದ್ದ ದೇವಸ್ಥಾನ ಅಂತ ಹೇಳ್ತಾರೆ.
ಇಲ್ಲ, ಎಲ್ಲ ಹಬ್ಬ ದೇವ್ರುಗಳಾಗ ಎಲ್ಲ ಮಾಡ್ತೀರಿ. ಈ ಕಾರ್ತಿಕ್ ಸೋಮವಾರದಾಗ ನಾಲ್ಕು ಕಾರ್ತಿಕ್ ಸೋಮವಾರ ಚೆನ್ನಾಗಿ ಪೂಜೆಗಳು ಮಾಡ್ತೀರಿ. ಶಿವರಾತ್ರಿ ಹಬ್ಬ ಎಲ್ಲ ಕಾರ್ತಿಕ್ ಸೋ ಎಲ್ಲ ಸೋಮವಾರಗಳಾಗೂ ಪ್ರಸಾದ ಅದೆಲ್ಲ ಇರುತ್ತೆ. ಚೆನ್ನಾಗಿ ಮಾಡ್ತಾಯಿದ್ದೀವಿ ಎಲ್ಲ.
ಎಷ್ಟು ದೇವಸ್ಥಾನದ ಹಿಂದೆ ಇದು ಸರ್?
ಇದೆಲ್ಲ ಒಂದು ಇನ್ನು ಚೋಳರ ಕಾಲದ ದೇವಸ್ಥಾನ ಅನಿಸುತ್ತೆ ನಮ್ಗೆ. ಹಾಂ, ನಮ್ಗೆ ಗೊತ್ತಿಲ್ಲ ಕರೆಕ್ಟಾಗಿ. ಚೋಳರ ಕಾಲದ ದೇವಸ್ಥಾನ ಚೆನ್ನಾಗಿದೆ. ಕಲ್ಯಾಣಿ ಎಲ್ಲ ಪ್ರತಿಯೊಂದು ಇದೆ.
ಈ ದೇವಸ್ಥಾನದ ವಿಶೇಷತೆ ಏನು ಸರ್?
ಸರ್, ಇದು ಕಾಶಿಯಲ್ಲಿ ಬಿಟ್ಟರೆ ಇದು ಎರಡನೇದು ಕಾಶಿ, ಎರಡನೇ ಕಾಶಿ ಅಂತ ನಮ್ಮ ಪೂರ್ವಿಕ ಪೂರ್ವಿಕರು ಹೇಳ್ತಾ ಇದ್ದಿದ್ದು.
ಎರಡನೇ ಕಾಶಿ ಅಂತ ಹೇಳ್ತಾರೆ ಹೇಳ್ತಾರೆ
ಅದೇ ಥರ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ಸರ್. ಆ ಟೈಪಲ್ಲಿದೆ.
ಇಲ್ಲಿ ಯಾರು ಹರಕೆ ಹೊತ್ಕೊಂಡ್ರೆ ಇಮಿಡಿಯೇಟಾಗಿ ಈಡೇರುತ್ತಾ?
ಹಾಂ, ಶಿವರಾತ್ರಿ
ಬಿದ್ರಹಳ್ಳಿಯಲ್ಲಿ ಅದ್ದೂರಿಯಾಗಿ ಆಚರಣೆ ಆಗ್ತಿದೆ,
ಶಿವರಾತ್ರಿ ಹಬ್ಬದ ಶುಭಾಶಯಗಳು ಸರ್ ಎಲ್ಲರಿಗೂ. ಒಂದು ಹೇಳ್ಬೇಕಾದ್ರೆ ತೊಂಬತ್ತೊಂಬತ್ತು ಪರ್ಸೆಂಟ್ ಎಲ್ರಿಗೂ ಒಳ್ಳೆಯದಾಗಿದೆ.
ಒಳ್ಳೆಯದಾಗಿದೆ.
ಹರಕೆ ಹೊತ್ಕೊಂಡು ಹೋಗಿರೋರಿಗೆಲ್ಲ ತುಂಬ ಒಳ್ಳೆಯದಾಗಿದೆ.
ಉದಾಹರಣೆ ಕೊಡೋದಾದ್ರೆ
ಇಲ್ಲ, ಬೇಜಾನಿದ್ದಾರೆ ಸರ್. ಗಂಡು ಮ ಮಕ್ಕಳಾಗದೇ ಇದ್ದವರಾಗಿದ್ದಾರೆ, ಕೆಲವ್ರಿಗೆ ಮನೆ ಕಟ್ಟೋರು, ಮದುವೆ ಆಗದೆ ಇದ್ದವ್ರು ಮದುವೆ ಆಗಿರೋದು, ಈ ಥರ ಭಾರಿ ತಾಲಿ ಭಾಗ್ಯ ಅಮ್ಮನವ್ರಿಗೆ ತಾಲಿ ಮಾಡಿಸ್ಕೊಟ್ಟಿದ್ದಾರೆ, ಅವ್ರಿಗೆ ಒಳ್ಳೇದಾಗಿದೆ. ಈ ಥರ ಎಲ್ಲ ತುಂಬ ಅನುಕೂಲ ಆಗಿದೆ ಸರ್. ತುಂಬ.
ಯಾವೆಲ್ಲ ದೇವರುಗಳಿದೆ ಅಣ್ಣ ಇಲ್ಲಿ?
ಶಿವ ಶಿವ ಇದ್ದಾನೆ, ಪಾರ್ವತಿ, ಶಿವ ಪಾರ್ವತಿ.
ಪಾರ್ವತಿ ಪಾರ್ವತಿ ಶಿವ.
ಈ ದೇವಸ್ಥಾನ ಬಂದು ಸಾವಿರದ ನಾನ್ನೂರ ಒಂಬತ್ತರಲ್ಲಿ ಸ್ಥಾಪನೆ ಆಗಿರೋದು. ಆಗ ಹಕ್ಕಾಬುಕ್ಕರು ಮುಂದೆ ಆಗಿರೋವಂಥದ್ದು. ಇದು ಮೂರನೇ ಸಾರಿ ಜೀರ್ಣೋದ್ಧಾರ ಮಾಡಿದ್ದೀವಿ. ಆಗ ಏನಂತಂದರೆ ನೂರು ಇನ್ನೂರು ಸಾವಿರ ಜನ ಬರ್ತಾ ಇದ್ದಾಗ ಈಗ ಒಂದು ಇವತ್ತಿನ ದಿನಕ್ಕೆ ನಮ್ಮ ಅಂದಾಜು ಲೆಕ್ಕದಲ್ಲಿ ಒಂದು ಇಪ್ಪತ್ತು ಸಾವಿರ ಜನ ಬಂದಿದ್ದಾರೆ. ಈ ಇವತ್ತಿನ ದಿನಕ್ಕೆ ಬರೀ ಒಂದು ದಿನಕ್ಕೆ ಇಪ್ಪತ್ತು ಸಾವಿರ ಜನ ಬಂದಿದ್ದಾರೆ. ಅದಲ್ಲದೆ ಈ ಊರಿಗೆ ವಿಶ್ವನಾಥಪುರ ಅಂತಲೇ ಇತ್ತು. ಯಾಕೆ ಅಂದರೆ ಇದು ಎರಡನೇ ಕಾಶಿ, ದಕ್ಷಿಣ ಭಾರತಕ್ಕೆ ಎರಡನೇ ಕಾಶಿ ಅಂತ ಹೇಳ್ತಾರೆ. ಹಾಗಾಗಿ ಇದಕ್ಕೆ ಎರಡನೇ ಕಾಶಿ ಇರೋದ್ರಿಂದ ಸಾವಿರದ ನಾನ್ನೂರ ಒಂಬತ್ತರಲ್ಲಿ ಆಗಿರೋದು ಇದು ದೇವಸ್ಥಾನ.
ಸೊ ಇಲ್ಲಿ ತುಂಬ ಅಂದರೆ ಒಳ್ಳೆ ಒಳ್ಳೆ ಜನಗಳಿಗೆ ತುಂಬ ಭಕ್ತಿಯಿಂದ ಬರ್ತಾಯಿದ್ದಾರೆ. ಶಿವ ಪಾರ್ವತಿ ಅಂತ ಹೇಳ್ತಾರೆ, ಬಟ್ ಪಾರ್ವತಿ ಅಮ್ಮ ಅನ್ನಪೂರ್ಣೇಶ್ವರಿ ಜಾಗದಲ್ಲಿ ನೆಲೆಸಿದಾಳೆ ಇಲ್ಲಿ. ಬಟ್ ಶಿವ ಪಾರ್ವತಿ ಅಂತ ಮಾಡ್ಕೊಂಡಿದ್ದೀವಿ. ಈಗ ನಾವು ಕಾರ್ತಿಕ್ ಮಾಸಕ್ಕೆ ಇದರ ಜೀರ್ಣೋದ್ಧಾರ ಮಾಡಿದಾಗ ಸುಮಾರು ಎರಡು ಕೋಟಿ ಪ್ಲಸ್ ವೆಚ್ಚನ ಖರ್ಚು ಮಾಡಿ ಇಷ್ಟೆಲ್ಲ ಒಂದು ಜನಕ್ಕೆ ಬಂದು ಭಕ್ತಿಯಿಂದ ಕೂತ್ಕೊಂಡು ಭಕ್ತಿಯಿಂದ ಬಂದು ಧ್ಯಾನ ಮಾಡೋ ಸ್ಟೇಜ್ಗೆ ತಂದುಬಿಟ್ಟಿದ್ದೀವಿ. ಸೊ ಇದು ಊರ ಹೆಸರೇ ವಿಶ್ವನಾಥಪುರ. ಇದಕ್ಕೆ ಇಲ್ಲಿ ಸುತ್ತಮುತ್ತ ಬಿದಿರು ಬಿದಿರು ಜಾಸ್ತಿ ಇದ್ದಿದ್ದರಿಂದ ಹಳ್ಳಿ ಹಳ್ಳಿ ಇದ್ದಿದ್ದಕ್ಕೆ Bidarahalli ಅಂತ ಬಂದಿದೆ. ಬಟ್ ಪೂರ್ವ ಕಾಲದಲ್ಲಿ ಇದನ್ನು ವಿಶ್ವನಾಥಪುರ ಅಂತಲೇ ಹೇಳ್ತಿದ್ರು. ಊರಿನ ಗ್ರಾಮಸ್ಥರಾಗಲಿ ಸುತ್ತಮುತ್ತ ಹೋಬಳಿ ಲೆವೆಲಲ್ಲಿ ತುಂಬ ಜನ ಸಹಾಯ ಮಾಡಿದ್ದಾರೆ. ಆ ಜೀರ್ಣೋದ್ಧಾರ ಮಾಡೋಕ್ಕೆ ತುಂಬ ಜನ, ನಾವು ಯಾರಿಗೂ ರಿಕ್ವೆಸ್ಟ್ ಮಾಡಿರಲಿಲ್ಲ, ಆದರೂ ಸಹ ಇಲ್ಲಿ ಜನ ಬಂದು ನಮಗೆ ತುಂಬ ಸಹಾಯ ಮಾಡಿದ್ದಾರೆ. ಸೊ ಇಷ್ಟು ಹೇಳ್ಬೋದು.
ಮುಖ್ಯವಾಗಿ Bidarahalli ಬಿದರಹಳ್ಳಿಯಲ್ಲಿ ಯಾವ ರೀತಿ?
ಈ ಶಿವರಾತ್ರಿ ಹಬ್ಬ ವಿಶೇಷವಾಗಿ ಇಲ್ಲಿ ಇರ್ತಕ್ಕಂಥ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಏಳ್ನೂರು ಕಾಲ ವರ್ಷದ ಹಳೇದಂದ್ಬಿಟ್ಟು ಇತಿಹಾಸ ಎಲ್ಲ ಇದೆ, ಶಿಲಾಶಾಸನ ಎಲ್ಲ ಇದೆ. ಅದರ ಅಂಗವಾಗಿ ಚಾಲುಕ್ಯರ ಕಾಲದಲ್ಲಿ ಸ್ಥಾಪಿತ ಆಗಿದ್ದ ದೇವಸ್ಥಾನ ಅಂತ ಹೇಳ್ತಾರೆ. ಅದನ್ನು ಹೋದ ವರ್ಷ ಎಲ್ಲ ಒಂದು ಕುಂಭಾಭಿಷೇಕ, ಶಿಖರ ಹೊಸ್ದಾಗಿ ಕಟ್ಟಿಸಿ ಕುಂಭಾಭಿಷೇಕ ಮಾಡಿ ರಿನೋವೇಷನ್ ಹೊಸದಾಗಿ ಈಗಿನ ಕಾಲಮಾನಕ್ಕೆ ತಕ್ಕಂತಾಗಿ ಎಲ್ಲ ನಿರ್ಮಾಣ ಮಾಡಿದ್ದಾರೆ. ಇವತ್ತು ಶಿವರಾತ್ರಿ ವಿಶೇಷವಾಗಿ ಬೆಳಗ್ಗೆ ನಾಲ್ಕು ಗಂಟೆಯಿಂದ ಆರೂವರೆವರೆಗೂ ಶತರುದ್ರಾಭಿಷೇಕ ಆಯಿತು. ನಿರಂತರ ಭಕ್ತರಿಗೆ ಅಲಂಕ ದರ್ಶನ ಭಾಗ್ಯ ಇತ್ತು. ಇವಾಗ ಯಾಮ ಪೂಜೆ ಅಂತೇಳಿ ರಾತ್ರಿ ಪೂರ್ತಿ ಜಾಗರಣೆ ಇರುತ್ತೆ. ಆರರಿಂದ ಒಂಬತ್ತು ಗಂಟೆವರೆಗೂ ಮೊದಲನೇ ಯಾಮ ಪೂಜೆ ಆಯಿತು. ಈಗ ಅರ್ಧ ಗಂಟೆ ರಿಲೀಫ್ ಇದೆ. ಒಂಬತ್ತುವರೆಯಿಂದ ಹನ್ನೆರಡು ಗಂಟೆವರೆಗೂ ಎರಡನೇ ಯಾಮ ಪೂಜೆ ಇರುತ್ತೆ. ಆ ಎರಡನೇ ಯಾಮ ಪೂಜೆಯಲ್ಲಿ ವಿಶೇಷವಾಗಿ ಶಿವನಿಗೆ ಕಬ್ಬಿನ ಹಾಲಿನ ಅಭಿಷೇಕ ಇರುತ್ತೆ ಯಾಮದಲ್ಲಿ. ಮೂರನೇ ಯಾಮ ಪೂಜೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಿಂದ ಮೂರು ಗಂಟೆವರೆಗೂ ಇರುತ್ತೆ. ಅದರಲ್ಲಿ ಪಂಚಗವ್ಯದಿಂದ ಅಭಿಷೇಕ ಇರುತ್ತೆ ಶಿವನಿಗೆ ವಿಶೇಷವಾಗಿ. ನಾಲ್ಕನೇ ಯಾಮ ಪೂಜೆ ಮತ್ತೆ ಮೂರು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಇರುತ್ತೆ. ಅದರಲ್ಲಿ ಶಿವನಿಗೆ ವಿಶೇಷವಾಗಿ ಹಣ್ಣಿನ ರಸಗಳು, ನಾನಾ ಥರ ಹಣ್ಣಿನ ರಸಗಳಿಂದ ಅಭಿಷೇಕ ಇರುತ್ತೆ. ಈ ರೀತಿ ನಾಲ್ಕು ಯಾಮ ಪೂಜೆಗಳು ಸುಮಾರು ಇಪ್ಪತ್ತೈದು ವರ್ಷದಿಂದ ನಿಂತೋಗಿತ್ತು ಯಾಮ ಪೂಜೆಗಳು. ಈ ವರ್ಷ ಪ್ರಾರಂಭ ಮಾಡಿದ್ದಾರೆ ಸಮಿತಿಯವರೆಲ್ಲ ತೀರ್ಮಾನ ಮಾಡಿ ಈ ವರ್ಷದಿಂದ ಪ್ರಾರಂಭ ಮಾಡಿ ಒಂದು ಹನ್ನೊಂದು ಜನ ಪುರೋಹಿತರೆಲ್ಲ ಇದ್ದಾರೆ. ಹನ್ನೊಂದು ಜನ ಪುರೋಹಿತರು ಸೇರಿ ಯಾಮ ಪೂಜೆ, ನಾಲ್ಕು ಯಾಮ ಪೂಜೆಯನ್ನು ನೆರವೇರಿಸ್ತಾ ಇದ್ವಿ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಶಿವನೆಲ್ಲರಿಗೂ ಒಳ್ಳೇದು ಮಾಡಲಿ. ಸಮಸ್ತ ಸನ್ಮಂಗಳಾನಿ ಭವಂತು, ಸರ್ವೇ ಜನಾಃ ಸುಖಿನೋ ಭವಂತು.